ಆಗಿರಲಿಲ್ಲ. ಅದನ್ನು ಮಾಡದಂಥ ಕೆಲಸ ಬಹಳ ದೊಡ್ಡ ಕೆಲಸ ಅಂತೇಳಿ ಇವತ್ತು ನಾವು ಸ್ಮರಿಸ್ಕೋಬೇಕು. ಅದೇನು ಅಷ್ಟು ಸುಲಭವಾಗಿರಲಿಲ್ಲ. ಬಹಳ ಜನ ವಿರೋಧ ಮಾಡಿದ್ರು. ಆ ವಿರೋಧದ ನಡುವೆಯೂ ಕೂಡ ಲ್ಯಾಂಡ್ ರಿಫಾರ್ಮ್ಸ್ ಆಕ್ಟನ್ನು, ಭೂ ಸುಧಾರಣೆ ಕಾಯ್ದೆಯನ್ನು ಜಾರಿಗೆ ತಗೊಬರೋದು ಇದೆಯಲ್ಲ, ಅದನ್ನು ಜಾರಿ ಮಾಡೋದು ಇದೆಯಲ್ಲ, ಅದು ಉಳುವವನಿಗೆ ಭೂಮಿ ಕೊಡೋದು ಇದೆಯಲ್ಲ, ಅವ್ರನ್ನ ಮಾಲೀಕರನ್ನಾಗಿ ಮಾಡೋದು ಇದೆಯಲ್ಲ, ಅದು ಸುಲಭದ ಕೆಲಸ ಅಲ್ಲ. ಅದನ್ನ ಮಾಡಿದ್ರು. ಈ ಹಿಂದುಳಿದವರಿಗೆ ಉದ್ಯೋಗದಲ್ಲಿ ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲಿ ಮೀಸಲಾತಿ ಸಿಗ್ಬೇಕಲ್ಲ. ಈ ಮೀಸಲಾತಿಯನ್ನು ಹಾವನೂರು ಆಯೋಗವನ್ನು ರಚನೆ ಮಾಡಿ ಆ ರಿಪೋರ್ಟನ್ನು ತಗೊಂಡು ಜಾರಿ ಮಾಡಿದ್ವಿ. ಬಹಳ ಅದಕ್ಕೂ ವಿರೋಧ ಇತ್ತು. ಜಾರಿ ಮಾಡಿದ್ರಲ್ಲ, ನಾವು ಮೆಚ್ಚಲೇಬೇಕಾದಂಥ ಕೆಲಸ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬರುತ್ತೆ. ಆಮೇಲೆ ಯಾರು ಧ್ವನಿ ಇಲ್ಲ, ರಾಜಕೀಯ ಜಾಗೃತಿ ಇಲ್ಲ, ಆ ಜನರಿಗೆ ವಿಧಾನಸೌಧಕ್ಕೆ ಬರಲಿಕ್ಕೆ ಅವಕಾಶ ಮಾಡಬೇಕು. ಇದು ಒಂದು ಪ್ರಾತಿನಿಧಿಕ ಸಭೆ ಆಗಬೇಕು. ವಿಧಾನಸೌಧ ಕೆಲವೇ ಜನರ ಪ್ರಾತಿನಿಧಿಕ ಸಭೆ ಆಗಬಾರ್ದು, ಎಲ್ಲ ಜನರ ಪ್ರಾತಿನಿಧಿಕ ಸಭೆ ಆಗಬೇಕು. ಅದಕ್ಕೋಸ್ಕರ ಮೀಸಲಾತಿ ಇಲ್ಲ ದಲಿತರಿಗೆ, ಮತ್ತು ದಲಿತರಿಗೆ ಮಾತ್ರ ಮೀಸಲಾತಿ ಇರ್ತಕ್ಕಂಥದ್ದು, ರಾಜಕೀಯ ಮೀಸಲಾತಿ. ಹಿಂದುಳಿದ ವರ್ಗದವರಿಗೆ ಅಸೆಂಬ್ಲಿನಲ್ಲಿ, ಪಾರ್ಲಿಮೆಂಟ್ನಲ್ಲಿ ಮೀಸಲಾತಿ ಇಲ್ಲ. ಅದನ್ನ ಉದ್ಯೋಗದಲ್ಲಿ ಮತ್ತು ಶಿಕ್ಷಣದಲ್ಲಿ ಮತ್ತು ರಾಜಕೀಯವಾಗಿ ಮೀಸಲಾತಿ ಇಲ್ಲದೆ ಹೋದ್ರೂ ಕೂಡ ಅವರನ್ನೆಲ್ಲ ಪಾಪ ವಿಧಾನಸಭೆಗೆ ಸದಸ್ಯರನ್ನಾಗಿ ಮಾಡಿ, ನಾಮಿನೇಷನ್ ಮಾಡಿ, ಅವ್ರಿಗೆಲ್ಲ ಧ್ವನಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಇನ್ನು ದೇವರಾಜ ಅರಸರವರನ್ನು ಯಾಕೆ ನೆನಕತೀವಿ ಅಂತಂದ್ರೆ ಈ ಕಾರಣಕ್ಕೋಸ್ಕರ.
ಆಮೇಲೆ ಮಲಾವರ ಪದ್ಧತಿ ಒಂದು ಸಾಮಾಜಿಕ ರೋಗ ಇತ್ತು ಸಮಾಜದಲ್ಲಿ. ಮಲಾವರ ರೋಗ ಇತ್ತು, ಮಲ ತಲೆ ಮೇಲೆ ಹೊತ್ಕೊಂಡು ಹೋಗ್ತಕ್ಕಂಥ ಪದ್ಧತಿ ಇತ್ತು. ಅದನ್ನು ರದ್ದು ಮಾಡೋದು. ಬಸವಲಿಂಗಪ್ಪನವ್ರನ್ನು ಕೂಡ ನೆನಕಬೇಕಾಗುತ್ತೆ ಈ ಸಂದರ್ಭ. ಅವರು ನಗರಾಭಿವೃದ್ಧಿ ಸಚಿವರಾಗಿದ್ದಾಗ, ಇವರು ಮುಖ್ಯಮಂತ್ರಿ ಆಗಿರುವಾಗ ಅದನ್ನು ಮಾಡಿದ್ರು. ಜೀತ ಪದ್ಧತಿಯನ್ನು ರದ್ದು ಮಾಡಿದ್ರು. ಋಣ ಕಾಯ್ದೆಯನ್ನ ತಗೊಬಂದರು. ಹೀಗೆ ಅನೇಕ, ಅದಕ್ಕೆ ದೇವರಾಜ ಅರಸರು ಇದ್ದಾಗ ಅವರ ಆಲೋಚನೆ, ಚಿಂತನೆಗಳು, ಅವರ ಸಾಮಾಜಿಕ ಕಳಕಳಿ ಮತ್ತು ಸಮಾನತೆಯ ಇದ್ದಂಥ ಬದ್ಧತೆ, ಅದು ಅವ್ರಿಗೆ ಅರ್ಥ ಆಗಲಿಲ್ಲ ಬದುಕಿರುವಾಗ. ಅದಕ್ಕೆ ಅವ್ರ ಮೇಲೆ ಒಂದು ಹೇಳ್ತಾ ಇದ್ರು, ನೋಡಪ್ಪ, ನಾನು ಇದ್ರ ತಾನೇ ಇವೆಲ್ಲ ರಾಜಕೀಯ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ, ಇವೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಕೆಲವು ಅಂಕು ಡೊಂಕುಗಳಿದ್ರೂ ಕೂಡ ನಾವು ಸಹಿಸ್ಕೋಬೇಕಾಗ್ತದೆ ಅಂತಕ್ಕಂಥ ಮಾತುಗಳು ಹೇಳ್ತಾರೆ. ಈಗ ನಮಗೆ ಯಾರೋ ಕೂಗಿದ್ರು, ಅನ್ನರಾಮಯ್ಯ ಅಂತ ಕೂಗಿದ್ರು. ನೀನಾ? ಯಾರ ಕೂಗಿದ್ರು ಇಲ್ಲಿ? ಎಲ್ಲರೂ ಕೂಗಿದ್ರ? ಓಕೆ, ಬಹಳ ಸಂತೋಷ. ಈಗ ಅನ್ನ ಉಣ್ತಿದ್ದವರು ಶ್ರೀಮಂತರು ಮಾತ್ರ ಆ ಒಂದು ಕಾಲದಲ್ಲಿ ಅಲ್ವಾ? ನಾವು ಹುಡುಗರಾಗಿದ್ದಾಗಲೇ ಅನ್ನ ಸಿಗ್ತಿಲ್ಲ ನಮಗೆ. ಈಗ ನೋಡಿ, ಎಷ್ಟು ಜನ ಇಲ್ಲಿ ಇದ್ದಾರ ಗೊತ್ತಿಲ್ಲ ನನಗೆ. ನೀರಾವರಿ ಜಮೀನುಗಳಿಲ್ದಿದ್ದವರು, ಕೂಲಿ ಮಾಡ್ತಕ್ಕಂಥವ್ರು, ಅನ್ನ ಉಣ್ತಿದ್ದದ್ದು ನೆಂಟರುಗಳು ಬಂದ್ರೆ ಹಬ್ಬ ದಿನಗಳಲ್ಲಿ ಮಾತ್ರ ಅಲ್ವಾ? ನಾನೇನೆ ಹುಡುಗನಾಗಿದ್ದಾಗ ಹಬ್ಬದ ದಿನಗಳು ನೆಂಟರು ಬಂದ್ರೆ ಮಾತ್ರ ಮನೆಗಳಿಗೆ ಅನ್ನ ಉಣ್ತಿದ್ದು. ಇಲ್ಲದೆ ಹೋದ್ರೆ ರಾಗಿ ಮುದ್ದೆ ಅಥವಾ ಜೋಳದ ಮುದ್ದೆ ತಿನ್ನೋದು. ನಮ್ಮ ಅಜ್ಜಿ ಹೇಳ್ತಿದ್ಲು, ನಮ್ಮ ತಾಯಿಯವ್ರ ತಾಯಿ, ಏಯ್ ಬಾಯಿ ತುಂಬ ಅನ್ನ ಹೊಟ್ಟೆ ತುಂಬ ಹಿಟ್ಟು ಅಂತ ಹೇಳ್ತಿದ್ಲು.
ಬಹಳ ಜನ ಪಾಪ ಈ ಜಮೀನು ಇಲ್ಲದವರು, ಕೂಲಿ ಮಾಡೋರು, ತರಿ ಜಮೀನು ಇಲ್ಲದೆ ಇದ್ದವರು, ಅವರು ಯಾರು ಮನೆ ಮುಂದೆ ಅನ್ನ ಮಾಡ್ತಾರೆ, ಅವ್ರ ಮನೆ ಮುಂದೆ ಕಾಯ್ಕೊಂಡು ನಿಂತ್ಕೊಳ್ಳೋರು. ಅವ್ರ ಮಕ್ಕಳಿಗೆ ಕಾಯಿಲೆ ಬಂದರೆ ಅನ್ನಕ್ಕೋಸ್ಕರ ಕಾಯ್ಕೊಳ್ಳೋರು. ಅದು ನಾನು ಸ್ವತಃ ಕಣ್ಣಾರೆ ನೋಡಿದ್ದೆ. ನಾನು ಮುಖ್ಯಮಂತ್ರಿ ಆಗಿರುವಾಗ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ಇನ್ನೊಬ್ಬರ ಮನೆ ಮುಂದೆ ಹೋಗಿ ಅನ್ನಕ್ಕೋಸ್ಕರ ಕೈ ಒಡ್ಡಬಾರ್ದು ಅಲ್ವಾ? ಯಾರು ಕೈ ಒಡ್ಡಬಾರ್ದು. ನಮ್ಮ ಹಳ್ಳಿ ಭಾಷೆಯಲ್ಲಿ ಮರಳೊಡ್ಡಬಾರ್ದು. ಅದಕ್ಕೋಸ್ಕರ ಅನ್ನಭಾಗ್ಯ ಕಾರ್ಯಕ್ರಮ ಮಾಡಿದ್ದು. ಈಗ 10 ಕೆಜಿ ಮಾಡಿದ್ದೀವಿ. ಬಹಳ ಜನ ಟೀಕೆ ಮಾಡ್ತಾರೆ, ಗ್ಯಾರಂಟಿ ಯೋಜನೆಗಳನ್ನು ಮಾಡೋದು ಸರಿ ಇಲ್ಲ, ಅಭಿವೃದ್ಧಿ ಕೆಲಸಗಳಿಗೆ ದುಡ್ಡಿಲ್ಲ, ಕರ್ನಾಟಕ ಆರ್ಥಿಕವಾಗಿ ದಿವಾಳಿ ಆಗ್ತದೆ ಅಂತ ಎಲ್ಲ ಮಾತಾಡ್ತಾರೆ. ಇದು ಅಭಿವೃದ್ಧಿ ಅಲ್ವಾ? ತಿಂಗಳಿಗೆ 4-5 ಸಾವಿರ ರೂಪಾಯಿ ಕೊಡೋದು ಅಭಿವೃದ್ಧಿ ಅಲ್ವಾ? ಬಡವರಿಗೆ ಶಕ್ತಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ ಯೋಜನೆ, ಅನ್ನಭಾಗ್ಯ, ಇವೆಲ್ಲ, ಮತ್ತೆ ಎಂಥದ್ದು ಯುವ ನಿಧಿ, ಇವೆಲ್ಲ ಅಭಿವೃದ್ಧಿ ಕೆಲಸಗಳಲ್ವಾ? This is called universal basic income. Universal basic income. ದುಡ್ಡಿದ್ರೆ ತಾನೇ ನಾವು ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆಗೋದು. ದುಡ್ಡೇ ಇಲ್ಲದೆ ಹೋದ್ರೆ ಹೆಂಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಂಗಾಗ್ತದೆ? ದುಡ್ಡಿದ್ರೆ ತಾನೇ ಬಸ್ನಲ್ಲಿ ಹೋಗಕ್ಕಾಗೋದು. ದೇವಸ್ಥಾನಕ್ಕೆ ಹೋಗ್ಬೇಕಪ್ಪ ಮಹಿಳೆಯರು, ಅಥವಾ ಅವ್ರ ತವ್ರ ಮನೆಗೆ ಹೋಗ್ಬೇಕು, ಅಥವಾ ಕೆಲಸದ ಜಾಗಕ್ಕೆ ಹೋಗ್ಬೇಕು. ಏನು ಅವರು ಮನೆ ಯಜಮಾನರನ್ನೇ ಕಾಯ್ಕ ಕೂತ್ಕೊಳ್ಳೋಕ್ಕಾಗತ್ತಾ? ಅದಕ್ಕೆ ಇದನ್ನ ಮಾಡಿದ್ದು ಗೃಹಲಕ್ಷ್ಮಿ ಅಲ್ಲ, ಶಕ್ತಿ ಯೋಜನೆಯನ್ನ ಜಾರಿಗೆ ತಗೊಬಂದದ್ದು. ಎಲ್ಲ ಹೆಣ್ಮಕ್ಳಿಗೆಲ್ಲ ಸ್ವಾವಲಂಬನೆ ಬರಲಿ ಅಂತೇಳಿ. ಆ ಸ್ವಾವಲಂಬನೆ ಬಂದ್ರೆ ಅದಕ್ಕೆ ಈಗ ನೋಡಿ, ನಾವು ಈ ಗ್ಯಾರಂಟಿ ಯೋಜನೆಗಳು ಮಾಡಿದ ಮೇಲೆ ಪರ್ ಕ್ಯಾಪಿಟ ಇನ್ಕಮ್, ತಲಾ ಆದಾಯ 13-14ರಲ್ಲಿ 1,04,000 ಕೋಟಿ, 4,000 ರೂಪಾಯಿ ಇತ್ತು. ಅಲ್ಲ, 4,000 ರೂಪಾಯಿ ಇತ್ತು. 1,04,000 ರೂಪಾಯಿ 13-14ರಲ್ಲಿ ಇತ್ತು ತಲಾ ಆದಾಯ. 24-25ರಲ್ಲಿ 2,05,000 ರೂಪಾಯಿ.